ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ರಾಘವ ವಿಷಾದ ಎಂಬ 10ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದಶರಥ ಮಹಾರಾಜನ ಆಸ್ಥಾನಕ್ಕೆ ಬಂದಂತಹ ಬ್ರಹ್ಮರ್ಷಿಗಳಾದ ವಿಶ್ವಾಮಿತ್ರರು ತಾವು ಮಾಡುತ್ತಿರುವ ಯಜ್ಞಯಾಗಾದಿಗಳಿಗೆ ರಾಕ್ಷಸರಿಂದ ಉಂಟಾಗುತ್ತಿರುವ ಬಾಧೆಯನ್ನು ವಿವರಿಸಿ ಆ ರಾಕ್ಷಸ ಸಂಹಾರಕ್ಕಾಗಿ ಶ್ರೀರಾಮನನ್ನು ಕಳಿಸಿಕೊಡಬೇಕೆಂದು ಕೇಳಿಕೊಂಡಿದ್ದಾರೆ. ಅವರು ಕೇಳುವ ಮೊದಲೇ ಅವರ ಮಾತಿಗೆ ಪ್ರತಿಯಾಡದೆ ಅವರು ಹೇಳಿದ ಮಾತನ್ನು ನಡೆಸುವುದಾಗಿ ದಶರಥನು ಅದಾಗಲೇ ಮಾತು ಕೊಟ್ಟಿದ್ದು ಆಗಿದೆ. ಈಗ ತನ್ನ ಪುತ್ರನನ್ನು ರಾಕ್ಷಸ ಸಂಹಾರಕ್ಕೆ ಕಳಿಸಬೇಕೆಂದರೆ ಪುತ್ರ ವ್ಯಾಮೋಹದಿಂದ ಪೀಡಿತನಾಗಿ ದಶರಥನು ಹಿಂದೆ ಮುಂದೆ ನೋಡುತ್ತಿರುವನು. ಅಂತಹ ಸಮಯದಲ್ಲಿ ಕುಲಗುರುಗಳಾದ ವಸಿಷ್ಠರು ಹೇಳುತ್ತಾರೆ, ವಿಶ್ವಾಮಿತ್ರರು ಸಕಲ ಅಸ್ತ್ರವಿದ್ಯೆಗಳಲ್ಲೂ ಅಸ್ತ್ರಶಸ್ತ್ರ ವಿದ್ಯೆಗಳಲ್ಲೂ ಪಾರಂಗತರಾಗಿದ್ದು ದೇವಗಂಧರ್ವ ರಾಕ್ಷಸರಲ್ಲಿಯೂ ಅವರನ್ನು ಎದುರಿಸುವ ಶಕ್ತಿ ಯಾರಿಗೂ ಇಲ್ಲ. ಪ್ರಸ್ತುತ ಯಜ್ಞದೀಕ್ಷಿತರಾಗಿ ಅವರು ಸೌಮ್ಯ ಭಾವದಲ್ಲಿ ಇರುವರು. ಆದ್ದರಿಂದ ಶ್ರೀರಾಮನು ಅಂತಹ ಪರಾಕ್ರಮಿಯಾದ ಗುರುವಿನ ಆಶ್ರಯದಲ್ಲಿ ಸಂಪೂರ್ಣ ಸುರಕ್ಷಿತನು. ವಿಶ್ವಾಮಿತ್ರರು ರಾಮನ ರಕ್ಷಣೆಯ ಭಾರವನ್ನು ಹೊರುವುದಷ್ಟೇ ಅಲ್ಲ, ಆತನಿಗೆ ಯೋಗ್ಯವಾದ ಎಲ್ಲ ಅಸ್ತ್ರಶಸ್ತ್ರ ವಿದ್ಯೆಯನ್ನು ಕಲಿಸಬಲ್ಲರು ಎಂದು ಮುಂದಾಗುವುದನ್ನು ಅರಿತಿರುವ ವಸಿಷ್ಠರು ದಶರಥನನ್ನು ಸಮಾಧಾನ ಮಾಡುತ್ತಾರೆ. ಈ ರೀತಿಯಾಗಿ ವಸಿಷ್ಠರು ಹೇಳಿದ ಸಮಾಧಾನ ವಾಕ್ಯಗಳನ್ನು ಕೇಳಿದ ನಂತರ ವಾಲ್ಮೀಕಿ ಋಷಿಗಳು ಭಾರದ್ವಾಜನಿಗೆ ಕಥಾಪ್ರಸಂಗವನ್ನು ಮುಂದುವರಿಸುತ್ತಾ ಹೇಳುತ್ತಾರೆ. ವಸಿಷ್ಠನು ಹೀಗೆ ಹೇಳಲು ದಶರಥ ರಾಜನು ಸಂತೋಷಗೊಂಡು ರಾಮನನ್ನು ಸಲಕ್ಷ್ಮಣನಾಗಿ, ಅಂದರೆ ಲಕ್ಷ್ಮಣನೊಡಗೂಡಿ ಬರುವಂತೆ ಹೇಳಿ ಕಳುಹಿಸುತ್ತಾನೆ. ಹಾಗೂ ದಶರಥನು ಹೇಳುತ್ತಾನೆ, ಎಲೈ ಪ್ರತಿಹಾರನೇ, ಮಹಾಬಾಹುವು ಅಮೋಘ ಪರಾಕ್ರಮನೂ ಆದ ರಾಮನನ್ನು ಸಲಕ್ಷ್ಮಣನಾಗಿ, ಅಂದರೆ ಲಕ್ಷ್ಮಣನೊಡಗೂಡಿ ಆತನಿಂದ ಪುಣ್ಯಕಾರ್ಯವಾಗಬೇಕಾಗಿದೆ ಎಂದು ಹೇಳಿ ಶೀಘ್ರವಾಗಿ ಕರೆದುಕೊಂಡು ಬಾ. ಹೀಗೆಂದು ರಾಜನು ಅಪ್ಪಣೆ ಮಾಡಿ ಕಳುಹಿಸಲು ಆ ಪ್ರತಿಹಾರಿಯು ಮುಹೂರ್ತ ಮಾತ್ರದಲ್ಲಿ ಅಂತಃಪುರಕ್ಕೆ ಹೋಗಿ ಹೋಗಿ ಬಂದು ಅರಸನಿಗೆ ಹೀಗೆಂದು ಅರಿಕೆ ಮಾಡುತ್ತಾನೆ. ಎಲೈ ದೇವನೇ, ಭುಜಪರಾಕ್ರಮದಿಂದ ಶತ್ರುಗಳೆಲ್ಲರನ್ನೂ ಗೆದ್ದವನೇ, ರಾಮನು ತನ್ನ ಮನೆಯಲ್ಲಿ ಷಟ್ಪದವು ರಾತ್ರಿಯಲ್ಲಿ ಕಮಲದಲ್ಲಿ ಇರುವಂತೆ ವಿಮನಸ್ಕನಾಗಿ ಕುಳಿತಿರುವನು. ಈ ಹಿಂದೆ ಹಿಂದಿನ ಸರ್ಗಗಳಲ್ಲಿ ನಾವು ನೋಡಿದ್ದೇವೆ, ಶ್ರೀರಾಮನು ಖಿನ್ನ ಮನಸ್ಕನಾಗಿ ಕುಳಿತಿರುತ್ತಿದ್ದ. ಯಾವ ದೈನಂದಿನ ವ್ಯವಹಾರಗಳಲ್ಲೂ ದೈನಂದಿನ ಕಾರ್ಯಗಳಲ್ಲೂ ಆಸಕ್ತಿ ತೋರಿಸುತ್ತಿರಲಿಲ್ಲ. ಹಾಗೆಯೇ ಪ್ರತಿಹಾರಿಯು ಬಂದು ಕೇಳಿದಾಗಲೂ ಕೂಡ ಶ್ರೀರಾಮನ ಗಮನ ಆ ಕಡೆಗೆ ಹೋಗದೇ ಇರಬಹುದು. ಈಗ ಪ್ರತಿಹಾರಿಯು ಅದನ್ನೇ ದಶರಥ ಮಹಾರಾಜನ ಎದುರಿನಲ್ಲಿ ಸಭೆಯಲ್ಲಿ ಹೇಳುತ್ತಿರುವನು.
ಒಂದು ಕ್ಷಣದಲ್ಲಿ ಬರುವೆನೆಂದು ಹೇಳುವನು, ಮತ್ತೆ ಹಾಗೆಯೇ ಮೈಮರೆತು ಕೂರುವನು. ಖೇದಯುಕ್ತವಾದ ಮನಸ್ಸುಳ್ಳ ಆತನು ಒಬ್ಬರನ್ನು ಹತ್ತಿರ ಇರಗೊಡಿಸುವುದಿಲ್ಲ. ನಾವು ನಮ್ಮ ಮನೆಯಲ್ಲಿ ವಯಸ್ಸಿಗೆ ಬರುತ್ತಿರುವಂಥ ಸುಮಾರು 16-18ನೇ ವಯಸ್ಸಿನಲ್ಲಿರುವಂತಹ ಮಕ್ಕಳು ಹೀಗೆ ಆಡುವುದನ್ನು ನೋಡಿದ್ದೇವೆ. ಹೀಗೆ ಹೇಳುತ್ತಿರುವ ಆ ರಾಮನ ಭೃತ್ಯನನ್ನು ಎಲ್ಲ ವಿಧದಿಂದಲೂ ನಂಬಿಕೆಗೊಟ್ಟು ಯಥಾಕ್ರಮವಾಗಿ ಕೇಳುತ್ತಾನೆ. ರಾಮನೇಕೆ ಹೀಗಿರುವನು ಎಂದು ದಶರಥನು ಕೇಳಲು ಆ ರಾಮನ ಅನುಚರನು ಆ ನರಪತಿಗೆ ಹೀಗೆ ಹೇಳಿದನು. ಪ್ರಭುವೇ, ನಿನ್ನ ಮಗನಾದ ರಾಮನು ಖೇದದಿಂದ ಬಡವಾಗುತ್ತಿರಲು ನಾವು ಖಿನ್ನರಾಗಿ ಈ ದೇಹವನ್ನು ಏನೋ ಹೊತ್ತಿಕೊಂಡಿರುವೆವು. ರಾಜೀವ ಪತ್ರಾಕ್ಷನಾದ ಶ್ರೀರಾಮನು ತೀರ್ಥಯಾತ್ರೆಗೆ ಹೋಗಿ ಬಂದ ಮೊದಲು ಹೀಗೆ ಮನಃಖೇದವನ್ನು ಅನುಭವಿಸುತ್ತಿರುವನು. ಪರಿಜನರಾದ ನಾವು ಕಷ್ಟಪಟ್ಟು ಕೇಳಿಕೊಂಡರೆ ತನ್ನ ನಿತ್ಯ ಕರ್ಮಗಳನ್ನು ಮಾಡಿದರೆ ಮಾಡುವನು, ಇಲ್ಲದಿದ್ದರೆ ಇಲ್ಲ. ಸ್ನಾನ, ದೇವಾರ್ಚನ, ದಾನ, ಭೋಜನಗಳಲ್ಲಿಯೂ ಮನಸ್ಸಿಲ್ಲದೆ ಇರುವನು. ಕೇಳಿಕೊಂಡರೂ ಭೋಜನವನ್ನು ಕೂಡ ತೃಪ್ತಿಯಾಗಿ ಮಾಡುವುದಿಲ್ಲ. ಚಾತಕವು ವರ್ಷಧಾರೆಯಲ್ಲಿ ಇದ್ದಂತೆ, ಅಂದರೆ ಚಾತಕ ಪಕ್ಷಿ ಮಳೆ ಬೀಳುತ್ತಿರುವಾಗ ಎಷ್ಟು ಆನಂದದಿಂದ ಕುಣಿದಾಡುತ್ತಿರುತ್ತದೆಯೋ ಹಾಗೆ ಆಡುತ್ತಿದ್ದವನು. ಈಗ ಲೋಲೆಯರಾದ ಅಂತಃಪುರ ನಾರಿಯರು ರಚಿಸಿದ ಉಯ್ಯಾಲೆಯಲ್ಲಿ ಕೂಡ ಆತನು ಆಡುವುದಿಲ್ಲ. ಸ್ವರ್ಗವಾಸ ಕಾಲವು ಕಳೆದು ಅಲ್ಲಿಂದ ಬೀಳಬೇಕಾಗಿರುವವನಿಗೆ ಸ್ವರ್ಗವು ರುಚಿಸದಂತೆ ಮಾಣಿಕ್ಯಗಳ ಮೊಗ್ಗುಗಳಿಂದ ರಚಿಸಿದ ಬಾಹುಪುರಿ, ತೋಡ ಮೊದಲಾದ ಆಭರಣಗಳು ಆತನಿಗೆ ಆನಂದವನ್ನು ಕೊಡುವುದಿಲ್ಲ. ಆಡುತ್ತಿರುವ ಹೆಣ್ಣುಗಳನ್ನು ನೋಡಿ, ಹೂವುಗಳನ್ನು ನೋಡಿ, ಹೂವುಗಳನ್ನು ಹೊತ್ತು ತರುವ ಗಾಲಿಗಳನ್ನು ನೋಡಿ, ಬಳ್ಳಿ ಮನೆಗಳನ್ನು ದೃಷ್ಟಿಸಿ ಅತಿ ವಿಷಾದವನ್ನು ಅನುಭವಿಸುವನು. ಯಾವ ಪದಾರ್ಥವು ಭೋಗಕ್ಕೆ ಉಚಿತವಾದುದೋ, ಸ್ವಾದುವಾಗಿ ಮೃದುವಾಗಿ ಮನೋಹರವಾದುದೋ ಅದರಿಂದಲೇ ಕಣ್ಣೀರು ತುಂಬಿ ಖೇದ ಪಡುವನು. ನರ್ತನವು ಸೊಗಸಾಗಿ ನಡೆಯುತ್ತಿರುವಾಗ ದುಃಖವನ್ನು ಉಂಟು ಮಾಡುವ ಈ ಪುರಾಂಗನೆಯರು ಇವರೇನು ಎಂದು ಕಾಮಿನಿಯರನ್ನು ಬಹುವಾಗಿ ನಿಂದಿಸುವನು. ಅಂದರೆ ಯಾವ ಪುರಾಂಗನೆಯರಿಂದಲೇ ಆನಂದವೂ ಉಂಟಾಗಬೇಕೋ ಅವರ ನರ್ತನವನ್ನು ಆತ ಸೊಗಸಾಗಿ ಅವರು ನರ್ತನ ಮಾಡುತ್ತಿರುವಾಗ ಆನಂದವನ್ನು ಅನುಭವಿಸಬೇಕೋ ಅವರನ್ನು ನೋಡಿಯೇ ಅವರನ್ನು ನಿಂದಿಸಿಯೇ ದುಃಖವನ್ನು ಅನುಭವಿಸುತ್ತಿರುವನು. ಕೊಂಚವೂ ನಿಂದೆಗೆ ಅವಕಾಶವಿಲ್ಲದಂತೆ ಸಿದ್ಧ ಮಾಡಿದ ಭೋಜನ, ಶಯನ, ಯಾನ, ವಿಲಾಸ, ಸ್ನಾನ, ಆಸನಗಳನ್ನು ಮೆಚ್ಚಿಕೊಳ್ಳದೆ ಹುಚ್ಚನಂತಾಡುವನು. ಸಂಪತ್ತಿನಿಂದ ಆಗಬೇಕಾದುದೇನು, ವಿಪತ್ತಿನಿಂದ ಹೋಗುವುದೇನು, ಮನೆಯಿಂದೇನು, ಮನೋರಥಗಳಿಂದೇನು, ಎಲ್ಲವೂ ಅಸತ್, ಒಂದೂ ಶಾಶ್ವತವಲ್ಲ ಎನ್ನುತ್ತಾ ಒಬ್ಬನೇ ಸುಮ್ಮನೆ ಕುಳಿತಿರುವನು. ಪರಿಹಾಸ ಮಾಡಿದರೆ ಹರ್ಷಿಸದೆ, ಅಂದರೆ ಹಾಸ್ಯವನ್ನು ಮಾಡಿ ನಗಿಸಲು ಹೋದರೆ ಅದರಿಂದ ಹರ್ಷಿಸದೆ, ಭೋಗಗಳಲ್ಲಿ ಆಸಕ್ತನಾಗದೆ, ಕಾರ್ಯಗಳನ್ನು ಮಾಡದೆ ಕೇವಲ ಮೌನವಾಗಿ ಕುಳಿತಿರುವನು.
ಕುಣಿಯುತ್ತಿರುವ ಕುರುಳುಗಳು, ಶೃಂಗಾರ ಚೇಷ್ಟೆಗಳನ್ನು ಮಾಡುವ ಕಣ್ಣುಗಳು ಉಳ್ಳ ಕಾಮಿನಿಯರು, ಹೆಣ್ಣು ಜಿಂಕೆಗಳು ವನತರುವನ್ನು ಹೇಗೆ ಏನೂ ಚಲಿಸಲಾರವೋ ಹಾಗೆ ಆತನನ್ನು ಚಲಿಸಲಾರರು. ಅಂದರೆ ಆ ಕಾಮಿನಿಯರು ಎದುರಿಗೆ ಬಂದಾಗಲೂ ಕೂಡ ಆತ ಚಲಿಸದೆ ಹಾಗೆ ಸುಮ್ಮನೆ ಕುಳಿತಿರುವನು. ವನ್ಯಪ್ರಾಣಿಗಳಲ್ಲಿ ಸೇರಿ ಹೋದವನ ಹಾಗೆ ನಿರ್ಜನವಾಗಿರುವ ದೂರ ಸ್ಥಳಗಳಲ್ಲಿ, ನದಿ ತೀರಗಳಲ್ಲಿ, ವಿಪಿನಗಳಲ್ಲಿ, ದಟ್ಟವಾದ ಅರಣ್ಯಗಳಲ್ಲಿ ಇರಲು ಅಭಿರುಚಿ ಪಡುವನು. ವಸ್ತ್ರ, ಪಾನ, ಅಶನ, ಅದಾನಗಳಲ್ಲಿ ಮನಸ್ಸಿಲ್ಲದೆ ಸನ್ಯಾಸ ಧರ್ಮವುಳ್ಳ ತಪಸ್ವಿಯನ್ನು ಅನುಕರಿಸುತ್ತಿರುವನು. ಅಂದರೆ ವಾಸ್ತವದಲ್ಲಿ ಗೃಹಸ್ಥಾಶ್ರಮದಲ್ಲಿದ್ದರೂ ಕೂಡ ಆತ ಸನ್ಯಾಸಿಯಾದ ತಪಸ್ವಿಯಂತಿರುವನು. ಜನವಿಲ್ಲದ ಕಡೆ ಒಬ್ಬನೇ ಇರುತ್ತಾ ಜನಪತಿಯೇ, ಅಂದರೆ ದಶರಥನನ್ನು ಕುರಿತು ಹೇಳುತ್ತಿರುವುದು, ಆತನು ಅನ್ಯ ಮನಸ್ಕನಾಗಿ ನಗುವುದಿಲ್ಲ, ಅಳುವುದೂ ಇಲ್ಲ, ಹಾಡುವುದೂ ಇಲ್ಲ. ಪದ್ಮಾಸನವನ್ನು ಹಾಕಿಕೊಂಡು ಶೂನ್ಯ ಮನಸ್ಕನಾಗಿ ಎಡಗೈಯಲ್ಲಿ ಕಪೋಲವನ್ನಿಟ್ಟುಕೊಂಡು ಸುಮ್ಮನೆ ಕುಳಿತಿರುವನು. ಆತನಿಗೆ ಅಭಿಮಾನವು, ಅಂದರೆ ತನ್ನ ದೇಹಾಭಿಮಾನವೂ ಶೂನ್ಯವಾದಂತೆ ಇರುವುದು. ತನ್ನ ದೇಹವನ್ನೇ ತಾನು ನೋಡಿಕೊಳ್ಳುತ್ತಿಲ್ಲ. ಆತನಿಗೆ ರಾಜನಾಗುವ ಆಶೆಯಿಲ್ಲ. ಸುಖ ದುಃಖಗಳು ಬಂದರೆ ಹರ್ಷವಿಲ್ಲದೆ ವಿಷಾದವಿಲ್ಲದೆ ಇರುವನು. ಆತನು ಎಲ್ಲಿ ಹೋಗುವನೋ, ಆತನಿಗೆ ಏನು ಬೇಕೋ, ಆತನು ಏನು ಯೋಚಿಸುತ್ತಿರುವನೋ, ಆತನು ಯಾವಾಗ ಬರುವನೋ, ಏನನ್ನು ಹಿಂಬಾಲಿಸುತ್ತಿರುವನೋ ಯಾವುದು ನಮಗೆ ತಿಳಿಯದು. ಶರದೃತುವಿನ ಕೊನೆಯಲ್ಲಿ ಮರವು ಹೇಗೋ ಹಾಗೆ ಆತನು ದಿನ ದಿನವೂ ಕೃಶವಾಗುತ್ತಿರುವನು. ಅಂದರೆ ಶ್ರೀರಾಮನು ಕೃಶವಾಗುತ್ತಿರುವನು, ದಿನ ದಿನವೂ ಬೆಳ್ಳಗಾಗುತ್ತಿರುವನು, ದಿನ ದಿನಕ್ಕೂ ಆತನ ವೈರಾಗ್ಯವು ಬೆಳೆಯುತ್ತಿರುವುದು. ಇನ್ನು ಶತ್ರುಘ್ನ ಲಕ್ಷ್ಮಣರು ಕೂಡ ರಾಜನೇ ಶ್ರೀರಾಮನಂತೆಯೇ ಆಗಿರುವರು. ರಾಜನನ್ನು ಕುರಿತು, ದಶರಥನನ್ನು ಕುರಿತು ಹೇಳುತ್ತಿರುವರು, ಶತ್ರುಘ್ನ ಲಕ್ಷ್ಮಣರು ಕೂಡ ಶ್ರೀರಾಮನಂತೆಯೇ ಆಗಿರುವರು, ಆತನಂತೆಯೇ ಆಗಿ ಆತನ ಪ್ರತಿಬಿಂಬಗಳೆಂಬಂತೆ ಇರುವರು. ಹೀಗಿದ್ದರೂ ಬದುಕುವುದು ಹೇಗೆ ಎಂದು ರಾಜ್ಞೆಯರಾದ ತಾಯಿಯರು ಬಂದು ಕೇಳುತ್ತಿದ್ದರು. ಏನೂ ಹೇಳದೆ ಏನೂ ಬೇಡದವನಾಗಿ ಸುಮ್ಮನೆ ಕುಳಿತಿರುವನು. ಸುಖದಂತೆ ಕಂಡರೂ ಸುಖವಲ್ಲದ ಈ ಭೋಗಗಳಲ್ಲಿ ಮನಸ್ಸಿಡಬೇಡಿರೆಂದು ಮಗ್ಗುಲಲ್ಲಿರುವ ಸುಹೃಜ್ಜನರಿಗೆ ಚೆನ್ನಾಗಿ ಉಪದೇಶ ಮಾಡುವನು. ಅಂದರೆ ವೈರಾಗ್ಯ ಭಾವವನ್ನು ತಾಳಿದವನಂತಿರುವನು. ಅನೇಕ ಸುಂದರ ಸ್ತ್ರೀಯರು ಗೋಷ್ಠಿಯಲ್ಲಿದ್ದರೂ ಅಸ್ನೇಹವೇ ಎದುರು ನಿಂತಂತೆ ಅವರಲ್ಲಿಯೂ ಕೂಡ, ಆ ಸುಂದರ ಸ್ತ್ರೀಯರಲ್ಲಿಯೂ ಕೂಡ ನಾಶವನ್ನೇ ಕಾಣುತ್ತಾನೆ. ಪರಮ ಸುಖಪ್ರಾಪ್ತಿಗಾಗಿ ಏನೂ ಕೆಲಸ ಮಾಡದೆಯೇ ಆಯಸ್ಸೆಲ್ಲವೂ ವ್ಯರ್ಥವಾಯಿತಲ್ಲ ಎಂದು ಸಣ್ಣ ದನಿಯಲ್ಲಿ ಪದೇ ಪದೇ ಚೀರಿಡುವನು. ನೀನು ಚಕ್ರವರ್ತಿಯಾಗಬೇಕು ಎಂದು ಹೇಳುವ ಭೃತ್ಯನನ್ನು ನೋಡಿ ಅಳುತ್ತಿರುವ ಹುಚ್ಚನನ್ನು ಕಂಡಂತೆ ಅನ್ಯ ಮನಸ್ಕನಾಗಿರುವ ಆ ತಪಸ್ವಿಯು ನಗುವನು. ಹೇಳಿದುದನ್ನು ಕಿವಿಗೆ ಹಾಕಿಕೊಳ್ಳುವುದಿಲ್ಲ, ಎದುರಿಗಿರುವುದನ್ನು ನೋಡುವುದಿಲ್ಲ. ಎಲ್ಲ ವಸ್ತುಗಳು ಪ್ರಾಪ್ತವಾಗಿದ್ದರೂ ಎಲ್ಲದರಲ್ಲಿಯೂ ಉದಾಸೀನನಾಗಿರುವನು.
ಎಲ್ಲವೂ ಆಕಾಶ ಕಮಲದಂತೆ, ಆಕಾಶ ಮಹಾರಣ್ಯದಂತೆ, ಅಂದರೆ ಎಲ್ಲವೂ ಮನಸ್ಸಿನಿಂದ ಆದ ಭ್ರಮೆ ಎಂದು ಇರುವ ಆತನಿಗೆ ಯಾವುದರಿಂದಲೂ ಆಶ್ಚರ್ಯ ಉಂಟಾಗುವುದಿಲ್ಲ. ಮಹಾಶಿಲೆಯ ಮೇಲೆ ಮಳೆಗರೆದರೂ ಅದು ನಿಶ್ಚಲವಾಗಿರುವಂತೆ ಆತನು ಕಾಂತಾಗಣ ಮಧ್ಯದಲ್ಲಿದ್ದರು, ಅಂದರೆ ಹೆಂಗಸರ ಮಧ್ಯದಲ್ಲಿದ್ದರು, ಆತನ ಮನಸ್ಸು ಮದನ ಬಾಣಗಳಿಂದ ನಿರ್ಭೇದ್ಯವಾಗಿರುವುದು. ನೆನಪಿರಲಿ, ಶ್ರೀರಾಮಚಂದ್ರನು ಇನ್ನೂ ವಿವಾಹಿತನಾಗಿಲ್ಲ, ಆತನಿನ್ನು ಬ್ರಹ್ಮಚಾರಿಯಾಗಿಯೇ ಇರುವನು. ಗುರುಕುಲದಿಂದ ಅಭ್ಯಾಸ ಮುಗಿಸಿ ಬಂದಿರುವನು ಹಾಗೂ ಈಗಷ್ಟೇ ಇನ್ನೂ ಆತ ಗೃಹಸ್ಥಾಶ್ರಮಕ್ಕೆ ಪ್ರವೇಶ ಮಾಡಬೇಕಾಗಿದೆ. ಆ ಸಮಯದಲ್ಲಿ ಆತ ಮದನ ಬಾಣಗಳಿಂದ ನಿರ್ಭೇದ್ಯವಾಗಿರುವುದು ಎಂದರೆ ಆತನ ಮನಸ್ಸು ಅದೆಷ್ಟರ ಮಟ್ಟಿಗೆ ವೈರಾಗ್ಯದ ಕಡೆಗೆ ತಿರುಗಿದೆ. ಹಾಗೆಂದ ಮಾತ್ರಕ್ಕೆ ಅಲ್ಲಿ ವೈರಾಗ್ಯ ಸಂಭವಿಸಿದೆ ಎಂದು ಹೇಳಲಾಗುವುದಿಲ್ಲ. ಸಾಮಾನ್ಯ ಆ ವಯಸ್ಸಿನ ಮಕ್ಕಳಲ್ಲಿ ಈ ರೀತಿಯಾದ ಖಿನ್ನ ಭಾವ ಮೂಡುವುದು ಸಹಜ. ಅಷ್ಟಕ್ಕೇ ನಾವು ಅವರು ವಿರಾಗಿಗಳಾಗಿ ಬಿಡುತ್ತಾರೆ, ಸನ್ಯಾಸಿಯಾಗಿ ಬಿಡುತ್ತಾರೆ ಎಂದು ಅವರ ಮೇಲೆ ರೇಗಾಡಿ ಬಿಡುತ್ತೇವೆ. ಆದರೆ ವಾಸ್ತವದಲ್ಲಿ ಅವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಹೋಗುವುದಿಲ್ಲ. ವಾಸಿಷ್ಠ ರಾಮಾಯಣವು ಆ ಸಂದರ್ಭವನ್ನೇ ಎತ್ತಿಕೊಂಡು ಮುಂದೆ ನಿಜವಾದ ಸನ್ಯಾಸ ಯಾವುದು ಎಂಬುದನ್ನು ನಿರೂಪಿಸಲಿದೆ. ಆಪತ್ತುಗಳಿಗೆಲ್ಲ ಏಕಾಸ್ಪದವಾಗಿರುವ ಧನವನ್ನು ಅಪೇಕ್ಷಿಸುವೆಯಾ? ಬಿಟ್ಟು ಬಿಡು ಎಂದು ಸರ್ವಸ್ವವನ್ನು ಯಾಚಕರಿಗೆ ಕೊಟ್ಟು ಬಿಡುವನು. ಅಂದರೆ ಧನವನ್ನೂ ಕೂಡ ಅಪೇಕ್ಷಿಸುತ್ತಿಲ್ಲ, ಕೇಳಿದವರಿಗೆ ಕೊಟ್ಟು ಬಿಡುತ್ತಾನೆ. ಇದು ಆಪತ್ತು, ಇದು ಸಂಪತ್ತು ಎಂಬುದು ಕೇವಲ ಕಲ್ಪನೆಯಿಂದ ಆದುದು, ಮನಸ್ಸಿನ ಮೋಹದಿಂದ ಮೂಡಿದುದು ಎಂಬ ಅರ್ಥದ ಶ್ಲೋಕಗಳನ್ನು ಹಾಡಿಕೊಳ್ಳುವನು. ಹಾ, ಹೋದನಲ್ಲ, ನನಗೆ ದಿಕ್ಕಿಲ್ಲವಲ್ಲ ಎಂದು ಅಳುತ್ತಾ ಜನವು ವೈರಾಗ್ಯವನ್ನು ಆಶ್ರಯಿಸುವುದಿಲ್ಲವಲ್ಲ, ಏನು ವಿಚಿತ್ರ ಎಂದು ಕೂಗುವನು. ರಘುವಂಶಕ್ಕೆ ಶಾಲವೃಕ್ಷದಂತಿರುವ ಶತ್ರುಮರ್ದನನಾದ ಶ್ರೀರಾಮನು ಹೀಗಾದನಲ್ಲ ಎಂದು ನಾವೆಲ್ಲರೂ ಬಹಳವಾಗಿ ಖೇದ ಪಡುತ್ತಿರುವೆವು. ಶ್ರೀರಾಮನೇನು ಸನ್ಯಾಸಿಗಳ ವಂಶದಲ್ಲಿ ಹುಟ್ಟಿದವನಲ್ಲ, ಆತ ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದವನು. ಸ್ತ್ರೀಯರನ್ನು ಭೋಗಿಸುತ್ತಾ ಹಾಗೂ ಸಕಲ ಭೋಗಭಾಗ್ಯಗಳನ್ನು ಅನುಭವಿಸುತ್ತಾ ಆತ ಮಹಾರಾಜನಾಗಿ ಬದುಕಬೇಕಾಗಿರುವವನು. ಎಲೈ ಕಮಲಪತ್ರಾಕ್ಷನಾದ ರಾಜೇಂದ್ರನೇ, ದಶರಥನನ್ನು ಕುರಿತು ಹೇಳುತ್ತಿರುವುದು, ಎಲೈ ಮಹಾಬಾಹುವೆ, ಆ ಶ್ರೀರಾಮನ ವಿಚಾರದಲ್ಲಿ ನಾವೇನು ಮಾಡಬೇಕು ತಿಳಿಯದು ಪ್ರತಿಹಾರಿಗಳು ಹೇಳುತ್ತಿದ್ದಾರೆ. ನೀನೇ ನಮಗೆ ಈ ವಿಚಾರದಲ್ಲಿ ಗತಿಯು. ದೊರೆಯನ್ನೇ ಆಗಲಿ, ಉಪದೇಶ ಮಾಡುವೆನೆಂದು ಬಂದ ಬ್ರಾಹ್ಮಣನನ್ನೇ ಆಗಲಿ, ತಿಳಿಯದವರನ್ನು ಕಂಡರೆ ನಗುವಂತೆ ಅವರೆದುರಿಗೆ ಹಾಸ್ಯ ಮಾಡುವನು, ಅವರನ್ನು ತಿರಸ್ಕರಿಸುವನು. ಈ ರೂಪವಾಗಿ ಬಹುದೊಡ್ಡದಾಗಿ ಕಾಣುತ್ತಿರುವ ಈ ಜಗತ್ತೆಲ್ಲವೂ ಅಷ್ಟೇನು, ಯಾವುದು ಯಾವುದು ಹುಟ್ಟಿರುವುದೋ ಅದೆಲ್ಲವೂ ಹೋಗುವುದೇ.
ಎದುರಿಗಿರುವುದು ಇರುವುದಿಲ್ಲ, ನಾನು ಇರುವುದಿಲ್ಲ ಎಂದು ನಿರ್ಣಯಿಸಿಕೊಂಡಿರುವನು. ಆತನಿಗೆ ಶತ್ರುವಿನಲ್ಲಾಗಲಿ, ಮಿತ್ರನಲ್ಲಾಗಲಿ, ತನ್ನಲ್ಲಾಗಲಿ, ರಾಜ್ಯದಲ್ಲಾಗಲಿ, ಸ್ವಂತ ತಾಯಿಯಲ್ಲೇ ಆಗಲಿ, ವಿಪತ್ತಿನಲ್ಲಿಯೇ ಆಗಲಿ, ಹೊರಗಿರುವ ಯಾವುದರಲ್ಲಿಯೂ ಆಸ್ಥೆಯೇ ಇಲ್ಲ, ಅಂದರೆ ಆಸಕ್ತಿಯೇ ಇಲ್ಲ. ಆಸ್ಥೆಯನ್ನು ಬಿಟ್ಟಾತನು ನಿರಾಶನು, ನಿರೀಹನು. ಯಾವುದರಿಂದಲೂ ಆತನಿಗೆ ಸುಖವಿಲ್ಲ. ಆತನು ಮೂಢನಲ್ಲ, ಮುಕ್ತನೂ ಅಲ್ಲ. ಆತನಿಗಾಗಿ ನಾವು ಬಹಳ ತಪಿಸುತ್ತಿರುವೆವು. ಏಕೆಂದರೆ ಹೊರನೋಟಕ್ಕೆ ಶ್ರೀರಾಮಚಂದ್ರನ ವ್ಯವಹಾರಗಳನ್ನು ನೋಡಿದರೆ ಆ ಕ್ಷಣದಲ್ಲಿ ಆತನೇನು ಮುಕ್ತನೋ, ಜೀವನ್ಮುಕ್ತನಾಗಬಿಟ್ಟನೋ, ಸನ್ಯಾಸಿಯಾಗುವನೋ ಎಂದೆನಿಸಬಹುದು. ಆದರೆ ವಾಸ್ತವದಲ್ಲಿ ಹೊರಗೆ ಈ ರೀತಿಯ ಭಾವಗಳನ್ನು ವ್ಯಕ್ತಪಡಿಸಿರುವ ಎಷ್ಟೋ ಮಂದಿ ಒಳಗಡೆ ಬೇರೆಯದೇ ಆದ ಕಾರಣವನ್ನು ಹೊಂದಿರುತ್ತಾರೆ. ಸನ್ಯಾಸವೇ ಇರಲಿ ಅಥವಾ ಜೀವನ್ಮುಕ್ತ ಸ್ಥಿತಿಯೇ ಇರಲಿ, ಅವರಲ್ಲಿ ಇನ್ನೂ ಸಂಭವಿಸಿರುವುದಿಲ್ಲ. ನಿಜವಾದ ಜೀವನ್ಮುಕ್ತನು ಆನಂದದಿಂದ ದಿವ್ಯಾನಂದದಲ್ಲಿ ತೇಲುತ್ತಿರುತ್ತಾನೆ. ಆತನ ಮನಸ್ಸಿನಲ್ಲಿ ಯಾವ ಖಿನ್ನತೆಯೂ ಇರುವುದಿಲ್ಲ. ಧನದಿಂದ ಏನಾಗಬೇಕು, ತಾಯಿಯರಿಂದ ಏನಾಗಬೇಕು, ರಾಜ್ಯದಿಂದ ಏನಾಗಬೇಕು ಎಂದು ತನ್ನೊಳಗೆ ನಿಶ್ಚಯಿಸಿಕೊಂಡು ಪ್ರಾಣಗಳನ್ನೂ ಬಿಡಲು ಸಿದ್ಧನಾಗಿರುವನು. ಭೋಗದಲ್ಲಿ, ಆಯುಸ್ಸಿನಲ್ಲಿ, ರಾಜ್ಯದಲ್ಲಿ, ಮಿತ್ರನಲ್ಲಿ, ತಂದೆಯಲ್ಲಿ, ತಾಯಿಯಲ್ಲಿ ಚಾತಕವು ಮಳೆಯಿಲ್ಲದಾಗ, ಅಂದರೆ ಚಾತಕ ಪಕ್ಷಿಯು ಮಳೆಯಿಲ್ಲದೆ ಹೋದಾಗ ಆಗುವಂತೆ ಬಹಳ ದುಃಖವುಳ್ಳವನಾಗಿರುವನು. ಹೀಗೆ ಮಗನಿಗೆ ಬಂದಿರುವ ಚೆನ್ನಾಗಿ ಹರಡಿಕೊಂಡಿರುವ ಆಪತ್ತೆಂಬ ಮಲವನ್ನು ನಿರ್ಮೂಲ ಮಾಡಲು ದಯಾಪರನಾದ ನೀನು, ಅಂದರೆ ದಶರಥನನ್ನು ಕುರಿತು ಹೇಳುತ್ತಿರುವುದು, ನೀನು ಯತ್ನಿಸಬೇಕು. ಹೀಗೆ ರಾಮನ ಸ್ವಭಾವವು ಬದಲಾಗಿರಲು ಆತನಿಗೆ ಈ ಸಮಗ್ರ ವಿಭವದಿಂದ ಕೂಡಿರುವ ಈ ಸಂಸಾರವೆಲ್ಲವೂ ಏನೋ ಕೃತ್ರಿಮವಿದ್ದಂತೆಯೂ ವಿಷದಂತೆಯೂ ಆಗಿರುವುದು. ಇಂತಹ ಶ್ರೀರಾಮನನ್ನು ಈ ಲೋಕದ ವ್ಯವಹಾರದಲ್ಲಿ ನಿಲ್ಲಿಸಬಲ್ಲಂತಹ ಮಹಾಸತ್ವನು ಯಾರೋ ನಾವು ಅರಿಯೆವು. ಅಂದರೆ ಆತನಲ್ಲಿ ಉಂಟಾಗಿರುವಂತಹ ಆ ಭಾವ, ಖಿನ್ನತಾ ಭಾವ, ನೋಡುವುದಕ್ಕೆ ವೈರಾಗ್ಯದಂತೆ ಕಂಡರೂ ಕೂಡ ಬ್ರಹ್ಮಜ್ಞಾನಿಯಾದವನು ಜೀವನ್ಮುಕ್ತನಾದವನಿಗೆ ಇರಬೇಕಾದ ಆನಂದವೂ ಕೂಡ ಅಲ್ಲಿ ಕಾಣುತ್ತಿಲ್ಲ. ಆದ್ದರಿಂದ ಆತ ಇನ್ನೂ ಮುಕ್ತನಲ್ಲ, ಆದರೆ ಕೇವಲ ಖಿನ್ನತಾ ಭಾವ, ಅದರಿಂದಲೇ ವೈರಾಗ್ಯ ಆವರಿಸಿಕೊಂಡಿದೆಯಷ್ಟೇ. ಶ್ರೀರಾಮನಿಗೆ ಬಂದಿರುವ ಮೋಹವನ್ನು, ದುಃಖವೆಂಬ ಕತ್ತಲನ್ನು ಸಮಗ್ರವಾಗಿ ಕಳೆದು ಸೂರ್ಯನು ಕತ್ತಲನ್ನು ಕಳೆದು ತಾನು ಭಾಸ್ಕರನು ಎಂಬುದನ್ನು ತೋರಿಸಿಕೊಳ್ಳುವ ಹಾಗೆ ತನ್ನ ಉಪದೇಶ ಸಾಮರ್ಥ್ಯವನ್ನು ಸಫಲ ಮಾಡಿಕೊಳ್ಳುವ ಮಹಾಮತಿಯು ಯಾವನು ಇರುವನೋ, ಅಂದರೆ ಶ್ರೀರಾಮನಿಗೆ ಈ ಸಮಯದಲ್ಲಿ ಯೋಗ್ಯ ಉಪದೇಶವನ್ನು ನೀಡುವಂತಹ ವ್ಯಕ್ತಿ ಯಾರಿರುವನೋ ಎಂದು ಆ ಶ್ರೀರಾಮನ ಅನುಚರನು ಆ ಸಭೆಯಲ್ಲಿ ದಶರಥನ ಮುಂದೆ ಕೊರಗುತ್ತಿರುವನು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ರಾಘವ ವಿಷಾದ ಎಂಬ 10ನೆಯ ಸರ್ಗ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.